ಒಂದು ಆಸೀನರಾಗಬೇಕಾಗಿ ವಿನಂತಿ.
ಒಂದು ನಿಮಿಷ ಸರ್, ಒಂದು ನಿಮಿಷ.
ಈ ದಿನದ ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿ ಚಿಕ್ಕಬಳ್ಳಾಪುರದ ಸನ್ಮಾನ್ಯ ಲೋಕಸಭಾ ಸದಸ್ಯರಾದ ಡಾಕ್ಟರ್ ಮಧ್ಯಾಹ್ನ 2 ಗಂಟೆಗೆ ಸಮಾರೋಪ ಸಮಾರಂಭ ಹಾಗೂ ಈ ಕಾರ್ಯಕ್ರಮದಲ್ಲಿ ಕರ್ನಾಟಕ ಸರ್ಕಾರದ ಮುಖ್ಯ ಕಾರ್ಯವಾಗಿ ಪಾಲ್ಗೊಂಡು ಕಾರ್ಯಕ್ರಮಗಳನ್ನು ಯಶಸ್ವಿಗೊಳಿಸಬೇಕಾಗಿ ಈ ಮೂಲಕ ಮತ್ತೊಮ್ಮೆ ವಿನಂತಿ ಮಾಡ್ತಾ ಇದ್ದೇವೆ.
ಯುವ ರೈತ ಮಹೇಶ್ ಅವರು ಕೃಷಿ ಮೇಳಕ್ಕೆ ಬರ್ತಾರಾ ಇಲ್ವಾ ಅನ್ನೋದೇ ಒಂದು ದೊಡ್ಡ ಸವಾಲಾಗಿತ್ತು. ಯಾಕೆಂದರೆ ಎಲ್ರದ್ದು ಒಂಥರ ಕೃಷಿ ಮೇಳಕ್ಕೆ ಬರೋದಾದರೆ ಇವರು ಒಂದು ಪ್ರಶಸ್ತಿಯನ್ನು ಪಡೆದು ತಾವು ಕೃಷಿ ಮೇಳಕ್ಕೆ ಬಂದಿರೋದು. ಹಾಗಾಗಿ ನೋಡ್ಬೋದು ಸ್ನೇಹಿತರೆ ಇವರ ಒಂದು ಕಲಾ ತಂಡವನ್ನು. ಹಾಗೊಂದು ವೇಳೆ ಈ ಕಲಾ ತಂಡದ ಬಗ್ಗೆ ಯಾವುದೇ ಒಂದು ಡೀಟೇಲ್ಸ್ ಬೇಕು ಅಂದ್ರೂ ಇಲ್ಲಿ ಒಂದು ವಿಡಿಯೋನ ಮಾಡಿರ್ತೀನಲ್ಲ, ಅದರಲ್ಲೇ ಅವರ ನಂಬರ್ ಕೂಡ ಇರುತ್ತೆ. ಹಾಗಾಗಿ ಇದರಲ್ಲಿ ಅವರ ಪೂರ್ತಿ ನಂಬರು ಮತ್ತು ವಿಳಾಸ ಇರುತ್ತೆ. ಅವರಿಗೆ ಏನೇ ಕಾಂಟ್ಯಾಕ್ಟ್ ಮಾಡಬೇಕು ಅಂದರೂ ನೀವು ಅವರನ್ನು ಧೈರ್ಯವಾಗಿ ಕಾಂಟ್ಯಾಕ್ಟ್ ಮಾಡ್ಬೋದು. ಇದೇ ಅವರ ನಂಬರು. ಹಾಗಾಗಿ
ಆಯ್ಕೆಯಾಗಿ.
ನೋಡ್ತಾ ಇರ್ಬೋದು ಸ್ನೇಹಿತರೆ, ಇವತ್ತು ಏನು ನಾವು ಆನೇಕಲ್ ತಾಲೂಕಿಗೆ ಹೋಗಿ ಹಳೆಗೆ ಹಳ್ಳಿ ಮಹೇಶ್ ಅವ್ರನ್ನ ಭೇಟಿ ಮಾಡಿದ್ವೋ, ಆ ಭೇಟಿ ಮಾಡಿದಾಗ ಅವ್ರನ್ನ ಕೇಳಿದ್ವಿ, ನೀವು ಯುವ ರೈತ ಅಂತೇಳಿ ಒಂದು ಪ್ರಶಸ್ತಿಯನ್ನು ತೆಗೆದುಕೊಂಡ್ರಿ, ಹಾಗಾಗಿ ನೀವು ಈ ವರ್ಷ ಏನು ನಮ್ಮ ಕೃಷಿ ಮೇಳಕ್ಕೆ ನೀವು ಬರ್ತೀರಾ ಅಂತ ಕೇಳಿದಾಗ, ಸರ್ ಬಂದರೆ ಬರ್ಬೋದು, ಇಲ್ದೇರೂ ಇರ್ಬೋದು, ನನಗೆ ಅವಶ್ಯಕತೆ ಇಲ್ಲ ಇವಾಗ ಅಂತ ಹೇಳಿದರು. ಆದರೆ ನಾವೆಲ್ಲ ಒಂದು ರಿಕ್ವೆಸ್ಟ್ ಮಾಡಿದ್ವಿ ಬರಲೇಬೇಕು ಅಂತ, ಹಾಗಾಗಿ ಬಂದಿದ್ದಾರೆ. ಹಾಗೆ ಬನ್ನಿ ಅವ್ರನ್ನ ಮಾತಾಡ್ಸೋಣ, ಏನಂತ ಕೇಳೋಣ. ಮಹೇಶಣ್ಣ ಅವರೇ ನಮಸ್ತೆ.
ನಮಸ್ಕಾರ ಅಣ್ಣ.
ಈಗ ನೀವು ಕೃಷಿ ಮೇಳಕ್ಕೆ ಬರ್ತೀನಿ ಅಂತ ಹೇಳಿರಲಿಲ್ಲ, ಇನ್ನೂ ಡೌಟಲ್ಲಿದ್ದೀನಿ ಅಂತ ಹೇಳಿದ್ರಿ, ಹಾಗಾಗಿ ಇವತ್ತು ಬಂದಿದ್ದೀರಾ, ಏನು ಅನ್ನಿಸ್ತಿದೆ?
ಖುಷಿ ಆಗ್ತಾ ಇದೆ ಅಣ್ಣ.
ಖುಷಿ ಆಗ್ತಿದೆ. ನೀವು ಈ ಖುಷಿನ ಇಲ್ಲಿ ಯಾವ ರೀತಿ ವ್ಯಕ್ತಪಡಿಸ್ಕೊತೀರಾ? ನೀವು ಏನನ್ನ ಇಲ್ಲಿ ನಮ್ಮ ಜನಗಳಿಗೆ, ಏನು ನಮ್ಮ ರೈತರಿಗೆ ಏನನ್ನ ತಿಳಿಸ್ಕೊಡ್ಬೇಕು ಅಂತ ಬಂದಿದ್ದೀರಾ?
ಕೃಷಿ ಮೇಳ 2024 ಇದು 60ನೇ ಕೃಷಿ ಮೇಳ ಆಗಿದೆ.
ಓಕೆ ಓಕೆ
ಇದು ಕೃಷಿ ಮೇಳ ಇರ್ತಕ್ಕಂಥದ್ದು ಸರ್ಕಾರಿ ಕಾರ್ಯಕ್ರಮ.
ಹಾಂ ಓಕೆ ಓಕೆ
ನಮ್ಮಂಥ ಸಣ್ಣ ರೈತರಿಗೆ ಹೊಸ ಹೊಸ ತಳಿ ಆಗಿರ್ಬೋದು, ತಂತ್ರಜ್ಞಾನ ಆಗಿರ್ಬೋದು, ಆಧುನಿಕತೆ ಕೃಷಿ ಮಾಡಲಿಕ್ಕೆ ಒಂದು ಒಳ್ಳೆ ವೇದಿಕೆ ಆಗಿದೆ.
ಹಾಂ ಓಕೆ. ಒಂದು ಪ್ರಶಸ್ತಿಯನ್ನು ತೆಗೆದುಕೊಂಡಿದ್ದೀರಾ, ಹಾಗಾಗಿ ಅದು ಒಂದೇ ಅಲ್ದೇರ ತುಂಬ ಪ್ರಜಾವಾಣಿ ಆಗ್ಬೋದು, ಉದಯವಾಣಿ ಆಗ್ಬೋದು, ಪ್ರತಿಯೊಂದು ಪತ್ರಿಕೆಗಳಲ್ಲೂ ಕೂಡ ನಿಮಗೆ ಅವಾರ್ಡ್ ಆಗಿದೆ. ಅದ್ರ ಬಗ್ಗೆ ನೀವೇನು ಹೇಳೋಕ್ಕೆ ಇಷ್ಟಪಡ್ತೀರಾ?
ಖುಷಿ ಆಗ್ತದೆ ಸರ್. ನಮ್ಮಂಥ ಸಣ್ಣ ರೈತನ ಗುರುತಿಸಿರೋದು ದೊಡ್ಡ ಹೃದಯಗಳವು.
ಓಕೆ
ಯಾಕಂದ್ರೆ ಈ ವ್ಯವಸ್ಥೆಯಲ್ಲಿ ಎಲ್ಲೋ ರೈತ ಒಂದ್ ಕಡೆ ವಿನಾಶದ ಇದ್ದಾನೆ.
ಹಾಂ,
ಹಾಗಾಗಿ ಎಲ್ಲೋ ಒಂದು ಪ್ರಶಸ್ತಿಗಳು ಇಡೀ ನಮ್ಮ ರೈತ ಬಾಂಧವರಿಗೆ ಒಂದು ಮುಂದಿನ ಪೀಳಿಗೆಗೆ ಒಂದು ಮಾರ್ಗದರ್ಶನ ಕೊಡೋ ರೀತಿ, ಮತ್ತೆ ನಾನು ಸಹ ನನಗಂತ ಅಲ್ಲ ರೈತರಿಗೆ ಕೊಟ್ಟಿರ್ತಾರೆ ಅಂತ ಹೇಳಿ
ಓಕೆ. ಈಗ ನೀವು ರೈತರಿಗೆ ಖುಷಿ ಆಗುತ್ತೆ, ನೀವು ಕೃಷಿ ಮೇಳಕ್ಕೆ ನೀವು ಬಂದಿದ್ದೀರಾ, ನೀವು ನಿಮ್ಮ ಸ್ನೇಹಿತರು ಎಲ್ಲರೂ ಬಂದಿದ್ದೀರಾ. ಹಾಗಾಗಿ
ಕೊತ್ತಂಬರಿ ಚೆಲ್ಲೋದಾಗಿರ್ಬೋದು, ರೋಸ್ಗಳಿಗೆ ದಾಯ ಹೊಡೆಯೋದಾಗಿರ್ಬೋದು, ಅದಕ್ಕೋಸ್ಕರ ನಾವು ಕೆಲಸ ಮಾಡೋಕ್ಕೆ ತಗೊಂಡಿರೋ ಸರ್ ಇದು.
ಈಗ ವ್ಯವಸಾಯವನ್ನು ಮಾಡೋದಕ್ಕೆ ಇಷ್ಟಪಡ್ತಿದ್ದೀರಾ, ಇದನ್ನು ಅದಕ್ಕೋಸ್ಕರನೇ ತಗೊಂಡಿದ್ದೀರಿ ಅಂತ ನೀವು ಹೇಳ್ತಾ ಇದ್ದೀರಾ. ನಾನು ಕೇಳ್ತಿರೋದು, ಇವಾಗ ಕೃಷಿ ಮೇಳಕ್ಕೆ ಬಂದಿದ್ದೀರಾ, ನಮ್ಮಂಥ ರೈತರು, ಸಣ್ಣ ರೈತರುಗಳು ಇದರಲ್ಲಿ ತುಂಬಾ ಜನ ಇದ್ದಾರೆ ಅಲ್ವಾ? ಈಗ ಬರ್ತಕ್ಕಂಥವ್ರಿಗೆ ನೀವು ದನಗಳ ಮುಖಾಂತರ ವ್ಯವಸಾಯ ಮಾಡಿ ಅಂತ ಹೇಳೋದನ್ನ ಇಷ್ಟಪಡ್ತೀರಾ, ಅಥವಾ ಇವಾಗಿನ ಟೆಕ್ನಾಲಜಿ ಪ್ರಕಾರ ಮಿಷಿನರಿಗಳು ತುಂಬಾ ಇದೆ, ಅದ್ರ ಮುಖಾಂತರ ವ್ಯವಸಾಯ ಮಾಡೋದು ಚಂದ ಅಂತ ಹೇಳ್ಕೊಡ್ತೀರಾ?
ಸರ್, ನಾನು ಎರಡೂ ಮಾಡಬೇಕು. ಯಾಕಂದ್ರೆ ಸಾಂಪ್ರದಾಯಿಕ ಕೃಷಿನೂ ಮಾಡಬೇಕು, ಆಧುನಿಕತೆ ಕೃಷಿ ಮಾಡಬೇಕು.
ಓಕೆ
ಯಾಕಂದ್ರೆ ರೈತ ಆರ್ಥಿಕವಾಗಿ ಪ್ರಬಲನಾಗಬೇಕು.
ಓಕೆ,
ಯಾಕಂದ್ರೆ ರೈತ ಅಪ್ಪನಾಕಿ ದಾದ ಮರಕ ಬದುಕಿರ್ಬಾರ್ದು. ಆಧುನಿಕತೆ ತಂತ್ರಜ್ಞಾನ ಬಳಸ್ಕೊಂಡು ಆರ್ಥಿಕವಾಗಿ ಸಬಲನಾಗಿ ಸಮಾಜದಲ್ಲಿ ರೈತನು ಸಹ ಆರ್ಥಿಕವಾಗಿ ಒಳ್ಳೆ ರೀತಿ ಜೀವನ ಮಾಡಬೇಕು. ಅವ್ರ ಕುಟುಂಬದವ್ರು ಒಳ್ಳೆ ಎಜುಕೇಶನ್ ತಗೊಬೇಕು, ಒಳ್ಳೊಳ್ಳೆ ಬಟ್ಟೆ ಹಾಕ್ಬೇಕು, ಒಳ್ಳೆ ಕಾರ್ ತಗೊಬೇಕು. ಸಮಾಜದಲ್ಲಿ ರೈತ ಅಂದ್ರೆ ಒಂದು ಬೆಲೆ ಸಿಗ್ಬೇಕು. ರೈತನು ಆರ್ಥಿಕವಾಗಿ ಸ್ಟ್ರಾಂಗ್ ಇದ್ದಾನೆ. ರೈತ ಅಂದ್ರೆ ಎಲ್ಲ ಸಮಸ್ಯೆಗಳಿಂದ ಬೆಲೆ ಸಿಗ್ದಿರ, ನೀರಿನ ಸಮಸ್ಯೆ ಆಗಿರ್ಬೋದು, ವಿದ್ಯುತ್ ಸಮಸ್ಯೆಯಿಂದ ಕೊರಗಬಾರ್ದು. ರೈತ ಸ್ವಾವಲಂಬಿ ಬದುಕಾಗಿ ಬದುಕ್ಬೇಕು ಸರ್.
ಸ್ವಾವಲಂಬಿಯಾಗಿ ಬದುಕಬೇಕು. ಇವಾಗ ಎಷ್ಟೇನು ದೊಡ್ಡ ರೈತರು ನಮ್ಮಂಥ ಸಣ್ಣ ರೈತರಿಗೆ ಅನುಕೂಲಗಳನ್ನು ಮಾಡಿಕೊಡೋಕ್ಕೆ ಮುಂದೆ ಬರ್ತಾರಾ?
ಇಲ್ಲ ಸರ್, ದೊಡ್ಡ ರೈತರು ನಾನು ಮನವಿ ಮಾಡಿದ್ದೀನಿ, ನಮ್ಮಂತ ಸಣ್ಣ ರೈತರನ್ನ ಬೆಳೆಸ್ಬೇಕು, ಉಳಿಸ್ಬೇಕು, ನೀವು ಮಾರ್ಗದರ್ಶನ ಮಾಡಬೇಕು. ಇಲ್ಲಾಂದ್ರೆ ನಮ್ಗೆ ಗೊತ್ತಾಗಲ್ಲ ಈ ದೊಡ್ಡ ದೊಡ್ಡ ಮೇಳದಲ್ಲಿ ಭಾಗಿಯಾಗೋದು ಇದೆಲ್ಲ ನೀವು ಹೇಳ್ಕೊಡ್ಬೇಕು. ಯಾಕಂದ್ರೆ ಸಣ್ಣ ರೈತರಿಗೆ ಗೊತ್ತಾಗಲ್ಲ. ಹಳ್ಳಿ ಪ್ರದೇಶದಲ್ಲಿ ಅತಿ ಸಣ್ಣ ರೈತರು ಇರ್ತಾರೆ. ಈಗ ನಮ್ಮ ಭರತ್ರಂತವ್ರಾಗಿರ್ಬೋದು, ಅರುಣ್ ಅಂತವ್ರಾಗಿರ್ಬೋದು, ಹಳ್ಳಿಕಾರ್ ಉಳಿಸ್ತಾ ಇದಾರೆ, ಬೆಳಿತಾ ಇದಾರೆ. ಮುಂದಿನ ದಿನಗಳಲ್ಲಿ ಅವ್ರಿಗೂ ಅವಕಾಶ ಸಿಗ್ಬೇಕು.
ಓಕೆ
ಅವರು ಸಹ ಕೃಷಿ ಮೇಳದಲ್ಲಿ ಭಾಗಿಯಾಗಬೇಕು, ಅವರಲ್ಲಿರ್ತಕ್ಕಂಥ ಪ್ರತಿಭೆಯನ್ನ ಪ್ರದರ್ಶನ ಮಾಡಬೇಕು. ಮತ್ತೆ ಸಮಾಜದಲ್ಲಿ ಅವರು ಇದ್ದಾರೆ ಅಂತ ಗೊತ್ತಾಗ್ಬೇಕು ಸರ್. ಯಾಕಂದ್ರೆ ದೇಶದ ಕಾನೂನು ಸಮಾನತೆ ಕಾನೂನು, ಅನುಚ್ಛೇದ 12ರ ಪ್ರಕಾರ ಎಲ್ಲರೂ ಸಮಾನರು. ಹಾಗಾಗಿ ಎಲ್ರಿಗೂ ಅವಕಾಶ ಇದೆ. ಇಲ್ಲಿ ಯಾರಿಗೂ ಭೇದ ಭಾವ ಇಲ್ಲ. ಸಣ್ಣ ಮತ್ತು ಅತಿ ಸಣ್ಣ ರೈತ ಅನ್ನೋದು ಇಲ್ಲಿ ವಿಚಾರ ಬರಲ್ಲ. ರೈತ ಅನ್ನೋದು ಪ್ರಾಮುಖ್ಯತೆ ಆಗ್ಬೇಕು. ಜೈ ಜವಾನ್ ಜೈ ಕಿಸಾನ್ ಅನ್ನೋದು.
ಓಕೆ, ನಿಮ್ಮ ಪ್ರಕಾರ ಸಣ್ಣ ರೈತರಿಗೆ ಅವಕಾಶ ಸಿಗಬೇಕು ಅಂತ ಹೇಳ್ತಾ ಇದ್ದೀರಾ. ನಿಮಗೆ ಈ ಕೃಷಿ ಮೇಳದಲ್ಲಿ ಎಷ್ಟನೆಯ ನಿಮಗೆ ಈ ಆಹ್ವಾನ ಸಿಕ್ಕಿದೆ?
ಸರ್, ನಮಗೆ ಒಂದು 3-4 ಸಾರಿ ಸಿಕ್ಕಿತ್ತು, ಅದ್ರ ಅವಕಾಶ ನಾನು ಬಳಸ್ಕೊಂಡಿಲ್ಲ.
ಓಕೆ
ಈ ಸಾರಿ ಬಂದಿದ್ದೀನಿ.
ಓಕೆ,
ಕಾರಣ ಇಷ್ಟೇ, ನಮಗೂ ರೈತರು ಕೆಲಸ ಕೆಲಸ ಬಿಟ್ಟು ಇಲ್ಲಿ ಬಂದು 4-5 ದಿವಸ ಇರೋಕ್ಕಾಗಲ್ಲ. ಅದು ಈ ಬಾರಿ ನಾವು ಕೆಲಸ ಎಲ್ಲ ಬಿಟ್ಟು ಬಂದಿದ್ದೀವಿ. ಮುಂದಿನ ದಿನಗಳಲ್ಲಿ ಆದ್ರೆ ಬರ್ತೀವಿ. ಯಾರಾದ್ರೂ ಸಣ್ಣ ರೈತರು ಅವಕಾಶ ನಮ್ಗೆ ಬೇಕು, ನಾವು ಭಾಗಿಯಾಗ್ತೀವಿ ಅಂದ್ರೆ ನಾನೇ ಮುಂದೆ ನಿಂತು ಅವ್ರಿಗೆ ಅವಕಾಶ ಮಾಡ್ಕೊಡ್ತೀನಿ ಸರ್.
ನೀವು ಅವಕಾಶ ಮಾಡಿಕೊಡ್ತೀರಾ, ಯಾವುದೇ ತೊಂದರೆ ಇಲ್ಲ. ಹಾಗೆ ನಿಮ್ಮ ಸ್ನೇಹಿತರು ಭರತ್ ಕೂಡ ಇವತ್ತು ಬಂದಿದ್ದಾರೆ. ಅವರು ಒಂದು 10 ದನಗಳನ್ನು ಆಲ್ರೆಡಿ ಕಟ್ಟಿದ್ದಾರೆ ಅಂತ ಹೇಳಿದ್ರು. ಅಂದರೆ ನಮ್ಮ ದೇಶೀಯ ತಳಿಯನ್ನು ಉಳಿಸೋದಕ್ಕೋಸ್ಕರ ಮಾಡ್ತಾ ಇದ್ದೀನಿ ಅಂತ. ಅವ್ರದ್ದೊಂದು ಕರು ಎಲ್ಲೋ ಇತ್ತಲ್ಲ, ಎಲ್ಲಿ ಅದು? ಓಕೆ
ನಮ್ಮ ಯುವ ಭಾರತರು ಹಳ್ಳಿಕಾರ್ ಉಳಿಸ್ತಾ ಇದ್ದಾರೆ.
ಓಕೆ
ಯಾಕಂದ್ರೆ ಅವ್ರ ಮನೆಯಲ್ಲಿ ನಾನೇ ನೋಡಿದ್ದೀನಿ, 10 ದನ ಇದೆ. ಒಳ್ಳೆ ಕರುಗಳು ತಗೊಂಡ್ ಬರ್ತಾರೆ, ಮೇಯಿಸ್ತಾರೆ, ಮಾರ್ತಾರೆ, ಹಾಲನ್ನ ಮಕ್ಕಳಿಗೆ ಉಚಿತವಾಗಿ ಕೊಡ್ತಾರೆ. ಸಗಣಿ ಮತ್ತು ಗಂಜಲನ ಸಾವಯವ ಗೊಬ್ಬರ ಬಳಸ್ಕೊತಾ ಇದ್ದಾರೆ. ಹಂಗಾಗಿ ಹಳ್ಳಿಕಾರು ಉಳಿಬೇಕಂದ್ರೆ ಇಂಥ ನಮ್ಮ ಯುವ ರೈತರು ಬೆಳಿಬೇಕು, ಮುಂದೆ ಬರಬೇಕು. ಇಂಥ ರೈತರಿಗೆ ನಾವು ಬೆಂಬಲ ಕೊಡ್ಬೇಕು ಸರ್.
ಓಕೆ. ನೋಡ್ತಾ ಇರ್ಬೋದು ಸ್ನೇಹಿತರೆ, ಇವತ್ತು ಕೃಷಿ ಮೇಳದಲ್ಲಿ ಮಿಂಚ್ತಾ ಇರ್ತಕ್ಕಂಥ ನಮ್ಮ ಯುವ ರೈತ ಮಹೇಶ್ ಅವರ ಎತ್ತುಗಳು ಹಾಗೂ ಅವರ ಸ್ನೇಹಿತರು ಭರತ್ ಅಂತ. ಭರತ್ ಅವರೇ ನಮಸ್ತೆ. ಈಗ ನೀವು ಮನೇಲಿ ಎಷ್ಟು ದನಗಳನ್ನು ಸಾಕಿದ್ದೀರಾ?
ಸರ್, ನಮ್ಮ ಮನೇಲಿ ಹೆಣ್ಣಸುಗಳೇ ಒಂದು 7-8 ಇದ್ದಾವೆ.
7-8 ಇದಾವೆ.
7-8 ಹೆಣ್ಣಸುಗಳಿದ್ದಾವೆ. ಕಟ್ಸು ಒಂದು 3 ಇದ್ದಾವೆ.
ಹಾಂ
ಒಂದು ಬಿತ್ತನೆಗೆ ಬರೋಂಥ ಒಂದು ಕರು ಇದೆ, ಒಂದು 11 ತಿಂಗಳ ಕರು.
ಹಾಂ,
ಅದು ನೆಕ್ಸ್ಟ್ ವರ್ಷ ಅಲ್ಲಿಗೆ ಬರೋ ಪಾರ್ಟಿಗೆ ಒಳ್ಳೆ ಕರು ಆಗುತ್ತೆ.
ಕರು ಆಗುತ್ತೆ.
ಮೊನ್ನೆ ಒಂದು ಇಲ್ಲಿ ಕೃಷಿ ಮೇಳಕ್ಕೆ ಒಂದು ಸಣ್ಣ ಕರು ತಗೊಂಡ್ಬಂದೆ
ಕೃಷಿ ಮೇಳಕ್ಕೋಸ್ಕರನೇ ಒಂದು ಸಣ್ಣ ಕರುವನ್ನ ತಗೊಂಡಿದ್ದೀರಾ. ಇವಾಗ ನೀವೇನು ಓದಿರೋದು?
ಸರ್. ನಾನು BCom complete ಮಾಡಿ ಆಲ್ರೆಡಿ ಕೆಲಸ ಮಾಡ್ತಾ ಇದ್ದೀನಿ
BCom complete ಮಾಡಿ ಕೆಲಸ ಮಾಡ್ತಿದ್ದು ಮತ್ತೆ ಈ ಕೆಲಸವನ್ನು ಮುಂದುವರಿಸ್ತಾ ಇದ್ದೀರಾ. ನಿಮಗೆ ಏನಕ್ಕೆ ಕೃಷಿ ಮೇಳಕ್ಕೆ ಬರಬೇಕು ಅಂತ ಅನಿಸ್ತು?
ಸರ್. ನಮ್ದು ನಾವು ಯೂಟ್ಯೂಬರ್ಸ್ ಅಲ್ಲಿ ಅಥವಾ ಇನ್ನೊಂದು ಸೋಷಿಯಲ್ ಮೀಡಿಯಾಗಳಲ್ಲಿ ನೋಡ್ಬೇಕಾದ್ರೆ ನಾವು ಒಂದಲ್ಲ ಒಂದಿನ ಈ ಕೃಷಿ ಮೇಳದಲ್ಲಿ ಭಾಗವಹಿಸ್ಬೇಕಲ್ಲಪ್ಪ ಅನ್ಕೊಂಡಿದ್ವಿ. ಅದಕ್ಕೆ ಈ ಕರು ಸಿಕ್ತು. ಕರು ಸಿಕ್ಕಾದ್ಮೇಲೆ ಮಹೇಶ್ ಅಣ್ಣವ್ರಿಗೆ ಫೋನ್ ಮಾಡಿದೆ, ಅಣ್ಣ ಈ ತರ ಒಂದು ಒಳ್ಳೆ ಕರು ಇದೆ, ಆ ಬ್ರೀಡ್ ಕ್ವಾಲಿಟಿನ ನಾವು ತೋರಿಸ್ಬೇಕು ಜನಗಳಿಗೆ ಅಂತ ಕೇಳ್ಕೊಂಡೆ.
ಹಾಂ,
ಮಹೇಶ್ ಅಣ್ಣ ಅವಕಾಶ ಮಾಡ್ಕೊಟ್ಟು ಹಾಕೋಬಪ್ಪ ನೀನು ಅಂತ ಹೇಳಿದ್ರು. ಹಾಕೋಬಂದು ಇವಾಗ ತೋರಿಸ್ತಾ ಇದ್ದೀನಿ.
ಆ ಕರು ಇಲ್ಲೇ ಇದೆಯಾ?
ಆ ಕರು ಇಲ್ಲೇ ಇದೆ, ನೋಡ್ಬೋದು. ಜನ ನೋಡ್ದವರೆಲ್ಲ ಇದು ಯಾವ ಬ್ರೀಡ್ ಅಂತ ಕೇಳ್ತಾರೆ ಜನ ಅವರೇ.
ನೋಡ್ತಾ ಇರ್ಬೋದು ಸ್ನೇಹಿತರೆ, ಇದು ಯಾವ ರೀತಿ ಇದೆ ಅಂದರೆ ಇದರ ಕತ್ತು, ಇದರ ಒಂದು ಲೆಂತು ನೋಡ್ತಾ ಇರ್ಬೋದು.
ಯಾವ ಬ್ರೀಡ್ ಇದು? ಹಳ್ಳಿಕಾರ್.
ನೋಡಿ, ಇದು 1.5 ಮಂತ್ ಈ ಕರುಗೆ ಇವಾಗ ಏಜ್ ಆಗಿರೋದು. ಈ 1.5 ಮಂತ್ಗೆ ಇಷ್ಟು ಸಣ್ಣ ಬುರುಡೆ, ಇಷ್ಟು ಒಂದು ಒಳ್ಳೆ ಕತ್ತು, ಇದು ಕಾಲು ಮತ್ತು ಅದರ ನಡ ನೋಡ್ತಾ ಇರ್ಬೋದು ಸ್ನೇಹಿತರೆ ನೀವು. ಅದು ಯಾವ ಮಟ್ಟಕ್ಕೆ ಈಗ ಆಲ್ರೆಡಿ ಇದೆ ಅಂದರೆ ಮುಂದಿನ ದಿನಗಳಲ್ಲಿ ಒಂದು ಚರಿತ್ರೆಯನ್ನು ಸೃಷ್ಟಿ ಮಾಡ್ತಕ್ಕಂಥ ಒಂದು ಸಂದೇಶ ಅದು ನೀಡುತ್ತೆ. ಹಾಗಾಗಿ ನೋಡ್ತಾ ಇರ್ಬೋದು, ಭರತ್ ಅವರು ಇದನ್ನ ತಗೊಂಡಿದ್ದಾರೆ. ತಗೊಂಡು ಅವರು ಅಷ್ಟು ದೊಡ್ಡ ಮಟ್ಟಕ್ಕೆ ಸಾಕ್ಲೇಬೇಕು ಅಂತೇಳಿ ಇದನ್ನ ಪಣ ತೊಟ್ಟು ನಿಂತಿದ್ದಾರೆ. ಅಣ್ಣ, ತಮ್ಮ ಹೆಸರು?
ನನ್ನ ಹೆಸರು ಅಮಿತ್ ಲೋಹಿತ್ ಅಂತ. ಚಿಕ್ಕಮಗಳೂರು ಡಿಸ್ಟ್ರಿಕ್ಟ್ ತರೀಕೆರೆ ತಾಲೂಕು ಅಮೃತಾಪುರ ಹೋಬಳಿ ಬೆಡತಾವರಕೆರೆ ಗ್ರಾಮದಲ್ಲಿ ಜನಿಸಿದ್ದೀನಿ.
ಹಾಂ
ನಮ್ಮನೆಯಲ್ಲಿ ನಾನು ರೈತನ ಮಗ. ನಾನು ಸಾಫ್ಟ್ವೇರ್ ಇಂಜಿನಿಯರ್.
ಹಾಂ
ಇವತ್ತಿನ ಇದರಲ್ಲಿ ಸಾಫ್ಟ್ವೇರ್ ಇಂಜಿನಿಯರ್ IT ಕಂಪ್ನಿಯಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ. ಆದರೂ ನಮ್ಮ ಹಳ್ಳಿ ಕಾರ್ ಉಳಿಸ್ಬೇಕು ಅಂತ ಹೇಳಿ ನನ್ನ ಬಲ ಇವತ್ತಿನ ಯುವ ರೈತರಿಗೆ ಏನು ಹೇಳ್ತಾ ಇದ್ದೀನಿ ಅಂತಂದ್ರೆ, ಯುವ ರೈತರಿಗೆ ಇಂತಹ ದೊಡ್ಡ ದೊಡ್ಡ ಈ ವೇದಿಕೆಯಲ್ಲಿ ಭಾಗವಹಿಸುವಂತ ಅಧಿಕಾರ ಕೊಡಬೇಕು. ಮೊದಲು ರೈತರು ಅಂತಂದ್ರೆ ರೈತರ ಮಕ್ಳು ಏನ್ ಕೊಡ್ತಾ ಇಲ್ಲ ಅಂತೇಳಿ ಎಲ್ಲ ಯಾರ ಬಾಯಲ್ಲಿ ಕೇಳಿದ್ರು ರೈತರ ಮಕ್ಳು ಏನ್ ಕೊಡ್ತಾ ಇಲ್ಲ, ರೈತ ಮಕ್ಳು ಏನ್ ಕೊಡ್ತಾ ಇಲ್ಲ. ಇಲ್ಲ ಇನ್ನೆರಡು ವರ್ಷದಲ್ಲಿ ಬದಲ ಮಾಡ್ಬೇಕು. ರೈತರ ಮಕ್ಳು ಏನ್ ಕೊಡೋದಕ್ಕೆ ರೈತ ಸರ್ಕಾರದಿಂದ ಇದು ಮಾಡ್ಬೇಕು. ಹಳ್ಳಿ ಕಾರ್ ಸಾಕ್ತಾ ಇದೀವಿ ಅಂತಂದ್ರೆ ಪ್ರತಿ ಒಂದು ಮನೆಯಲ್ಲೂ ಬಂದು ರೈತರದಿಂದ ಹಳ್ಳಿ ಕಾರ್ ದನಗಳಿಗೆ ಏನೇ ತೊಂದರೆ ಬಂದ್ರು ಸರ್ಕಾರದಿಂದ ಏನೇನು ತರಬೇಕು ಅವರಿಗೆ ತರುವಂತ ವ್ಯವಸ್ಥೆ ಮಾಡಬೇಕು. ಇವತ್ತಿನ ಆ ವ್ಯವಸ್ಥೆ ನಡೀತಾ ಇಲ್ಲ. ಎಲ್ಲ ಯುವ ರೈತರು ಏನೋ ನಡೆಸ್ತಾ ಇದ್ದಾರೆ. ಯುವ ರೈತರು ಹಳ್ಳಿಕಾರ್ ರೇಸು ಮಾಡ್ತಾ ಇದ್ದಾರೆ. ಅದರಿಂದ ಸ್ವಲ್ಪ ಹಳ್ಳಿಕಾರ್ ಎತ್ತು ಹಳ್ಳಿಕಾರ್ ಅಂತೇಳಿ ಎಲ್ಲ ಕಡೆಗೆ ವಾಸಿ ಆಗ್ತಾ ಇದೆ. ಹಳ್ಳಿ ಏನಪ್ಪ ಇದೆ, ಜನ ಯಾವ ಮಟ್ಟಕ್ಕೆ ನಡೀಬೇಕು ಅಂತಂದ್ರೆ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಬೆಳಿಬೇಕು. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹಳ್ಳಿಕಾರ ಅಂತಂತಂದ್ರೆ ರೈತ ಅಂತೇಳಿ ಗುರುತಿಸ್ಬೇಕು. ಅಂತ ಲೆವೆಲ್ಗೆ ಬೆಳೆಯಂತ ಸಹಕರಿಸ್ಬೇಕು. ಇಂತಿ ಬಂದವರಿಗೆ ರೈತರು ಮೊದಲು ಬಂದವರಿಗೆ ರೈತರಿಗೆ ಮೊದಲು ಆದ್ಯತೆ ಕೊಡಬೇಕು. ನಂತರ ಭಾಗವಹಿಸ್ತಾರೆ, ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸೋದ್ರಿಂದ ಹಳ್ಳಿಕಾರು ಹೆಚ್ಚು ಬೆಳೆಸಬಹುದು. ಬೇರೆ ದೇಶೀಯ ಎಂದು ಬರುತ್ತೆ, HF ಜರ್ಸಿಗಿಂತ ಜರ್ಸಿ ಬರುತ್ತೆ. ಅದು HF Jersey ನಾಟಿ ಹಸಿನ ಹಾಲು ಕುಡಿದಷ್ಟು ಇನ್ಯಾವುದರಷ್ಟು ಆರೋಗ್ಯ ಇರೋದಿಲ್ಲ. HF Jersey ಏನು ಅದನ್ನ ಒಂದ್ ಲೀಟರ್ ಬಳಸೋದು ಒಂದೇ, HF ನಾಟಿ ಹಸಿನ ಹಾಲು ಒಂದ್ ಲೀಟರ್ ಬಳಸೋದು ಒಂದೇ. ಇವಕ್ಕೆ ಎತ್ತಿಗೆ ಸಹಕರಿಸಿ ಮುಂದಿನ ದಿನಗಳಲ್ಲಿ ಅಂತಾರಾಷ್ಟ್ರ ಮಟ್ಟದಲ್ಲಿ ನಮ್ಮ ಹಳ್ಳಿಕಾರ್ ಎಂಬ ಎತ್ತು ಉಳಿಬೇಕು ಅಂತೇಳಿ ಆದ್ಯತೆ ತೋರ್ತಾ ಇದ್ದೇವೆ.
ಈಗ ನೀವು ಹಳ್ಳಿಕಾರ್ ಉಳಿಬೇಕು ಅಂತೇಳಿ ನಿಮ್ಮ ಒಂದು ಶ್ರಮವನ್ನು ನೀವು ಹಾಕ್ತಾ ಇದ್ದೀರಾ.
ಹಾ
ನೀವು ಈಗ ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ಇದ್ದೀರಾ, ಸಿಟಿಯಲ್ಲಿ ಇದ್ದೀರಾ, ನಿಮ್ಮ ಮನೆಗಳಲ್ಲಿ ದನ ನೀವು ಸಾಕ್ತಿದ್ರ?
ಹಾ ಹಾ ನಮ್ಮ ಮನೆಗಳಲ್ಲಿ ದನ, ನಾವು ದನ ಕಟ್ಟಿದ್ದೀವಿ. ನಾವು ರೈತರ ಮಗನೇ. ನಮ್ಮ ಮನೇಲಿ ಎಮ್ಮೆ, ಹಸು, ದನ, ಎತ್ತು ಎಲ್ಲ ಇದಾವೆ.
ಹಾಂ,
ಟ್ಯಾಕ್ಟ್ರಿನೂ ಇದೆ. ಎಲ್ಲ ಟ್ಯಾಕ್ಟ್ರಿ ಇದ್ರು ಸಹ ನಾವು ಎತ್ತು ಕಟ್ಟಿದ್ದೀವಿ. ಎಮ್ಮೆ ಇದಾವೆ, ದನ ಇದೆ. ನಾವು ಶನಿವಾರ ಭಾನುವಾರ ವೀಕೆಂಡ್ ಬಂದಾಗ ಅಲ್ಲಿ ಹೋದಾಗ ಕೆಲಸ ಮಾಡ್ತೀವಿ, ಮತ್ತೆ ಬರ್ತೀವಿ. ಯಾಕೆ ಅಂತಂದ್ರೆ ಎರಡನ್ನೂ ಬೆಳೆಸ್ಬೇಕು. ಎಜುಕೇಶನ್ ಮಾಡಿಸಿದ್ದಾರೆ ತಂದೆ ತಾಯಿ ರೈತರ ಇದ್ರ ಭಾಗವಾಗಿ. ಮುಂದೆ ಆಮೇಲೆ ಇನ್ನೊಂದು ಹೇಳ್ತಾ ಇದ್ದೀನಿ, ಅಗ್ರಿಕಲ್ಚರ್ ಕಾಲೇಜುಗಳು ತುಂಬಾ ಹೆಚ್ಚಿನ ಮಟ್ಟಿಗೆ ಓಪನ್ ಆಗಬೇಕು. ನಮ್ಮ ರಾಜ್ಯದಲ್ಲಿ ಅಗ್ರಿಕಲ್ಚರ್ ಕಾಲೇಜ್ ಇರೋದು ಕೇವಲ 3 ಭಾಗ. ಒಂದು ಧಾರವಾಡ, ಒಂದು BKVK, ಇನ್ನೊಂದು ಮೂಡಿಗೆರೆ, ಇನ್ನೊಂದು ಶಿವಮೊಗ್ಗ. 4 ಕಾಲೇಜುಗಳು ಇರೋದ್ರಿಂದ ಎಲ್ಲ ಹೆಚ್ಚಿನ ಮಟ್ಟಿಗೆ ವಿದ್ಯಾರ್ಥಿಗಳಿಗೆ ಇದು ವ್ಯಾಸಂಗ ಮಾಡಕ್ಕೆ.
ಮಗನಾಗಿರೋದಕ್ಕೆ ಆ ರೈತರ ಮಕ್ಕಳ ಬಾಯಲ್ಲಿ ಬರ್ತಕ್ಕಂಥ ಮಾತೇನು, ಅದರ ಕಷ್ಟಗಳೇನು, ಅದರ ಸುಖಗಳೇನು, ಪ್ರತಿಯೊಂದನ್ನು ಕೂಡ ಅವರು ತಮ್ಮ ಮನದಾಳದ ಮಾತನ್ನ ನಮ್ಮ ಹತ್ರ ಹಂಚ್ಕೊಂಡಿದ್ದಾರೆ. Okay, thank you.
ಅರುಣ್ ನಮಸ್ಕಾರ, ಹೇಗಿದೆಯಪ್ಪ?
ಅರುಣ್ ಅಂತೇಳಿ ಆನೇಕಲ್ ತಾಲೂಕು ದಾಸನಪುರ ಗ್ರಾಮದಿಂದ ಬಂದಿದ್ದೀವಿ.
ಚೆನ್ನಾಗಿದೆಯಾ?
ಸಾಕ್ಬೋದು ಆಮೇಲೆ
ನೋಡ್ತಾ ಇರ್ಬೋದು ಸ್ನೇಹಿತರೆ, ಇವರು ಆಂಧ್ರದಿಂದ ಬಂದಿರತಕ್ಕಂಥ ಸ್ಟೂಡೆಂಟ್ಸು. ಈ ಆಂಧ್ರದಿಂದ ಬಂದಿರತಕ್ಕಂಥ ಸ್ಟೂಡೆಂಟ್ಸ್ಗೆ ಕನ್ನಡ ಬರಲ್ವಂತೆ, ಆದರೂ ಹಳ್ಳಿಕಾರ್ ಮೇಲಿನ ಪ್ರೀತಿ, ಆ ಲವ್ಗೆ ಅದ್ರ ಮೇಲೆ ಎಷ್ಟು ಪ್ರೀತಿ ತೋರಿಸ್ತಿದ್ದಾರೆ ನೋಡಿ.
ಒಂದ್ ತಿಂಗಳಣ್ಣ, 1.5 ತಿಂಗಳು, 1.5 ತಿಂಗಳು.
ಕಲ್ಕಿ, ಮೊದಲನೇದಾಗಿ ನಿನಗೆ ಕಲ್ಕಿ ಅನ್ನೋ ಹೆಸರು ಬಂದಿದ್ದು ಒಂದು ಓರಿಯಿಂದ. ಅಂದರೆ ಕಲ್ಕಿ ಅನ್ನೋ ಹೆಸರನ್ನ ಹುಟ್ಟಾಕಿದ್ದ ಮಹಾಧೀರ ನೀನು ಅಲ್ವಾ?
ಇಲ್ಲ, ಹೌದು ಸರ್, ಊಟ ಹಾಕಿದ್ರೆ. ಆಕ್ಚುಲಿ ನಾವು ಬಂದು ಅರುಣ್ ಅಂತೇಳಿ ಆನೇಕಲ್ ತಾಲೂಕು ದಾಸನಪುರ ಗ್ರಾಮದಿಂದ ಬಂದಿರೋದು, ಬೆಂಗಳೂರು ಡಿಸ್ಟಿಕ್.
ಹಾಂ,
ನಮ್ದು ಒಂದು ರೇಸ್ ಓರಿ ಇದೆ ಕಲ್ಕಿ ಅಂತ. ಆದ್ರೆ ಅದು ಸಣ್ಣ ವಯಸ್ಸಲ್ಲೇ ತಗೊಂಡು ನಾವು ಹಬ್ಬ ಮಾಡಿದ್ದು. ಅದಕ್ಕೆ ನಮ್ಮ ಮನೆಯವರು ವಿಷ್ಣು ವಿಷ್ಣು ಅಂತ ಇಟ್ಟಿದ್ರು. ಬೇಡ ಸ್ವಲ್ಪ ಏನಾದ್ರು, ಯಾಕಂದ್ರೆ ಹಳೆ ಹೆಸರು ಇಟ್ಕೊಂಡಿದ್ರೆ ಯಾರು ಅದನ್ನ ಲೈಕ್ ಮಾಡಲ್ಲ ಅಂತೇಳಿ ನಾವು ಅದು ವಿಷ್ಣು ಅವತಾರ ಕಲ್ಕಿ ಅಂತ ಇಟ್ಟಿದ್ದು. ಆ ಹೆಸರು ಇಟ್ಮೇಲೆ ನನಗೆ ಓದಿದ್ದಾಗೆಲ್ಲ ನಾನು 4 ಸ್ಟೇಟಲ್ಲೂ ಹಬ್ಬ ಮಾಡಿದ್ದೀನಿ ಕಲ್ಕಿ ಅಂತ. ತಮಿಳ್ನಾಡು ಜಲ್ಲಿಕಟ್ಟು, ಆಂಧ್ರ ಹೋರಿ ಹಬ್ಬ, ಮತ್ತೆ ಈ ಕಡೆ ಹಾವೇರಿ ಭಾಗ ಬಂದ್ರೆ ಕೊಬ್ಬರಿ ಅಂತ ಹಬ್ಬ ಮಾಡ್ತೀವಿ. ನಾವು ಹೋಗಿರೋ ಕಡೆ ಎಲ್ಲ ನಾವು ಯಾವತ್ತೂ ಮೀಸೆ ಮೇಲೆ ಕೈ ಇಟ್ಕೊಂಡು ಹಬ್ಬ ಮಾಡ್ಕೊ ಬಂದಿರೋದೇ. ಎಲ್ಲಾ ಕಡೆಯಿಂದ ಪ್ರೈಸ್ ಬಹುಮಾನ ಅನ್ನೋದು ಕಟ್ಟಿದ್ದೀವಿ. ಏನೋ ಎಲ್ಲ ನಿಮ್ಮಂಥವ್ರ ಆಶೀರ್ವಾದದಿಂದ ಚೆನ್ನಾಗಿ ಹಬ್ಬ ಮಾಡ್ಕೊ ಬಂದಿದ್ದೀವಿ. ಈಗ ಈ GKVK ಅನ್ನೋ ಬೆಂಗಳೂರಲ್ಲಿ, ಬೆಂಗಳೂರು ಯೂನಿವರ್ಸಿಟಿ GKVK ಅನ್ನೋ ಒಂದು ಪ್ರೋಗ್ರಾಮ್ ಬಂದಿದ್ದೀವಿ. ತುಂಬಾ ಒಳ್ಳೆ ರೆಸ್ಪಾನ್ಸ್ ಸಿಗ್ತಿದೆ. ಎಲ್ಲ ಮೀಡಿಯಾದವರು ಆಗ್ಲಿ, ಯೂಟ್ಯೂಬ್ ಆಗ್ಲಿ ಎಲ್ಲ ಬಂದು ನೋಡ್ತಿದ್ರೆ. ಹಾಗೆ ಇದು ನಮ್ಮ ಸ್ನೇಹಿತ ಭರತ್ ಅಂತೇಳಿ ಒಂದು ಒಳ್ಳೆ ಟಾಪು, ಒಳ್ಳೆ ಕ್ವಾಲಿಟಿ ಇರೋ ಒಂದು ಹಳ್ಳಿಕಾರ್ ಕರು ತಗೊಂಡ್ಬಂದಿದ್ದಾರೆ. ತುಂಬಾ ಜನ ದೊಡ್ಡ ಎತ್ತು ನೋಡಕ್ ಹೋಗ್ತಿಲ್ಲ, ಕರುನೇ ತುಂಬಾ ಮುದ್ದಾಡ್ತಾ ಇದ್ದಾರೆ, ಫೋಟೋ ತಗೊಳ್ತಿದ್ದಾರೆ, ತುಂಬಾ ಖುಷಿ ಆಗುತ್ತೆ. ನಮ್ ಕಡೆಯಿಂದ ಒಂದ್ ಸಂದೇಶ ಕೊಡ್ತಿದ್ದೀನಿ ಏನಂದ್ರೆ, ಜನ ಕೈಯಲ್ಲಿ ಅದನ್ನ ಬೆಳ್ಸಕ್ಕೆ ಉಳ್ಸಕ್ ಆಗಿಲ್ಲ ಅಂದ್ರು ಉಳ್ಸೋರ್ಗೆ ಅಟ್ಲೀಸ್ಟ್ ಒಂದ್ ಪ್ರೋತ್ಸಾಹ ಕೊಡ್ಲಿ ಅಂತ ಈ ಮೂಲಕ ನಾನು ಕೇಳ್ಕೊತಾ ಇದ್ದೀನಿ.
ಓಕೆ. ಇವಾಗ ನೀನು ಏನು ಓರಿ ಸಾಕಿದ್ಯೋ ಆ ಓರಿ ನಿನ್ನನ್ನೇ ಒಂದ್ಸರಿ ಅಟ್ಯಾಕ್ ಮಾಡಿದಾಗ ಅರ್ಧ ಅವರು ನೀನು ಕೆಳಗಡೆ ಇದ್ದೆ, ನೀನು ಬದುಕಿಲ್ಲ ಅನ್ನೋ ಅಂಥ ಒಂದು ಸಂದೇಶ ಕೂಡ ಜನ ತಿಳ್ಕೊಂಬಿಟ್ಟಿದ್ರು. ಅವತ್ತು ನಿನಗೇನು ಅನ್ನಿಸ್ತು? ನಿನಗೆ ಧೈರ್ಯ ಹಾಳಾಗ್ಲಿಲ್ವಾ?
ಇಲ್ಲ ಇಲ್ಲ, ಯಾವುದೇ ಕಾರಣಕ್ಕೂ ಹಾಳಾಗಿಲ್ಲ. ಯಾಕಂದ್ರೆ ಇವಾಗ ಒಂದ್ ತಾಯಿ ಮಗು ಕಾಟ ಕೊಟ್ರೆ ಅದನ್ನ ಬಿಸಾಕ್ಬಿಟ್ರೆ ಆ ತಾಯಿಗೆ ಅರ್ಥನೇ ಇರಲ್ಲ, ತಾಯಿ ಅನ್ನೋ ಪದಕ್ಕೆ ಅರ್ಥನೇ ಇರಲ್ಲ. ಹಾಗೆ ನಾವು ಅಷ್ಟೇ, ಅದಿನ್ನೂ ನಾನು ಸಾಯಿಸಿದ್ರೂ ನಾ ಓರಿ ಸಾಕೋದಂತೂ ಬಿಡ್ತಿರ್ಲಿಲ್ಲ. ಅದು ಸಾಯಿಸ್ತೈತೆ ಆಯ್ತದೆ ಅಂತೇಳಿ ನಾವು ಅವತ್ತೇನು ಹೊಡೆದಿದ್ರೆ ಇವತ್ತು ನಮ್ಗೆ ಆ ರೈತರ ಅನ್ನೋ ಪದಕ್ಕೆ ಅರ್ಥನೇ ಇರ್ತಿರ್ಲಿಲ್ಲ. ನಾವು ಪ್ರೀತಿ ಕೊಡ್ಬೇಕು, ಆದಷ್ಟು ನಮ್ ಕೈಯಿಂದ ಎಷ್ಟಾಗುತ್ತೆ ಅಷ್ಟು ಪ್ರೀತಿ ಕೊಟ್ಟಿದ್ದೀವಿ. ಇವತ್ತು ಅದು ನಾನು ಎಲ್ಲೇ ಹೋಗಿ ಬೈ ಮಿಸ್ ಆಗಿ ಅವತ್ತು ನಮ್ಮನ್ನ ಆಯ್ತದು, ಅದನ್ನ ಅರ್ಥ ಮಾಡ್ಕೊಂಡ್ವಿ ನಾವು, ಅದಕ್ಕೆ ಪ್ರೀತಿ ಕೊಟ್ಟಿದ್ದೀವಿ. ಇವತ್ತು ಅದು ನಾನು 1000 ಜನ ಸೆಂಟ್ರಲ್ಲಿ ಕೈ ಎತ್ತಿದ್ರೆ ನಾನು ಹಿಂದೆ ಬರುತ್ತೆ.
ಇವತ್ತು ಪ್ರತಿ ಒಂದು ಅಖಾಡದಲ್ಲೂ ಕಲ್ಕಿ ಅನ್ನೋ ಹೆಸರು ಕೇಳ್ತಿದ್ದಂಗೆನೆ ಒಂದು ಸೆಕೆಂಡ್ ಜನ ತಿರುಗಿ ನೋಡ್ತಾರೆ, ಆ ಥರ ಮಾಡಿದೆ ಅದು.
ಹೌದು
ಈಗ ಆ ಇದಕ್ಕೋಸ್ಕರ ನಿಮಗೆ ಏನಾದ್ರು ಒಂದು ಕಡೆ ಖುಷಿ ಅಂತ ಅನ್ಸುತ್ತಾ ಅಥವಾ ಹೇಗೆ?
ಸರ್ ಕಲ್ಕಿ, ಸರ್ ಕಲ್ಕಿ ಅಂದ್ರೆ ಇದೆ ಅಂತಲ್ಲ, ಎಲ್ಲ 4 ಸ್ಟೇಟಲ್ಲೂ ಅಷ್ಟೇ. ನಾವು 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 ಆ ಕಡೆಗೆ ಹೋದ್ರೆ ನಾವು ಹಿಡ್ಕೊಳ್ಳಲ್ಲ ಸರ್. ನಾವು ಒಂದ್ ದಿವಸನೂ ನಾವು ಆ ಓರಿನ ಹಿಡ್ಕೊಂಡು ನಾವು ಮೆರವಣಿಗೆ ಮಾಡ್ತಿದ್ದಾಗ್ಲಿಲ್ಲ. ಎಲ್ಲ ಅದ್ರ ಅಭಿಮಾನಿಗಳೇ ಈಗಲೂ ಇದ್ದಾರೆ. ನನ್ ಯಾಕೆ ಕರೀತಿಲ್ಲ, ಯಾಕೆ ಮಾಡ್ತಿಲ್ಲ. ಒಂದ್ಸತಿ ಹಿಂಗೆ ಸೇಲ್ಗೆ ವ್ಯಾಪಾರ ಕೊಡ್ಬೇಕಂದಾಗ ಜಗಳನೇ ಮಾಡಿದ್ರು ಹುಡುಗರು. ನಿನ್ಗೇನ್ ಕಷ್ಟ ಇದ್ರು ನಾವು ನೋಡ್ಕೊಂತೀವಿ, ಓರಿನ್ ಕೊಡ್ಬೇಡ ಅಂತ ಹೇಳಿದ್ರು.
ಇವಾಗ ಓರಿನ ಕೊಟ್ಟಿದ್ಯಾ, ಮತ್ತೆ ಅದೇ ಥರ ಇನ್ನೊಂದು ಓರಿನ ತಯಾರು ಮಾಡಬೇಕು ಅಂತ ಯಾವ ಥರ ಅನ್ಸಿದ್ಯಾ?
ಹೌದು, ತಯಾರಾಗಿದೆ ಆಲ್ರೆಡಿ. ಅದೇ ಗರಡಿಯಲ್ಲಿ ಭೀಮಾ ಅಂತ ಒಂದು ಓರಿ ಇದೆ, ಅದು ಇನ್ನೂ ಸಣ್ಣ ಕರು.
ಓಕೆ
ಈಗಲೇ ಏನು ಅದು ಮೊನ್ನೆ ಏನ್ ರೀಸೆಂಟ್ ಅಲ್ಲಿ ಒಂದು ಇನ್ಸಿಡೆಂಟ್ ನಡೀತು. ನಾವು ಕೊಂಬ್ಜಿಕಂತ ಕಟ್ಟಾಕಿದ್ರಿ ಒಂದು ಟೆಂಪೋಕ್ಕೆ, ಟೆಂಪೋನೇ ಹೇಳ್ಕೊಂಡು ಹೋಗ್ಬಿಟ್ಟಿತ್ತು ಅದು. ಅಷ್ಟು ರ್ಯಾಶ್ ಇದೆ, ಬಲ ಇದೆ, ಅದಕ್ಕೆ ಅದ್ರ ಹೆಸರು ಭೀಮಾ ಅಂತ ಇಟ್ಟಿದ್ದೀವಿ.
ಓಕೆ ಓಕೆ. ಅಂದರೆ ಈಗ ಕಲ್ಕಿ ಈಗ ಮುಂದಿನ ದಿನಗಳಲ್ಲಿ ನೀವು GKVKಗೆ ಪಾರ್ಟಿಸಿಪೇಟ್ ಮಾಡ್ತಕ್ಕಂಥ ಸಾಧ್ಯತೆ ಜಾಸ್ತಿ.
ಸರ್ 100% ಸರ್, ಚಾನ್ಸ್ ಕೊಟ್ರೆ ನನ್ನ ಹಬ್ಬದ ಓರಿನ ತಗೊಬಂದು ಪ್ರದರ್ಶನ ಮಾಡ್ಬೇಕನ್ನೋದು ನಂಗೆ ತುಂಬಾ ಆಸೆ ಇದೆ
ಓಕೆ, ನೋಡಿ ಸ್ನೇಹಿತರೆ, ದಯವಿಟ್ಟು ಪ್ರತಿಯೊಬ್ಬರು ಎಲ್ಲರೂ ನೋಡ್ತಿರ್ತೀರ, ಅಧಿಕಾರಿಗಳಾಗ್ಬೋದು, ಆಫೀಸರ್ಗಳಾಗ್ಬೋದು, ಅಥವಾ ಸಣ್ಣ ರೈತರು, ದೊಡ್ಡ ರೈತರು ಯಾರೇ ಆಗ್ಬೋದು. ಹಾಗಾಗಿ ಅದಕ್ಕೊಂದು ಅವಕಾಶವನ್ನು ಕೊಡಬೇಕು ಅಂತ ಕೇಳ್ಕೊತೀವಿ. ಹಾಗಾಗಿ ಕಲ್ಕಿ, ಇವತ್ತು ಈಗ ಇಷ್ಟು ಬೆಳೆದಿರೋ ಆ ನಿನ್ನ ಹಬ್ಬದೋರಿ ಮುಖಾಂತರ ನೀನು ನಮ್ಮ ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀಯ?
ಸರ್. ನಾನು ಹೇಳೋದು ಇಷ್ಟೇ ಸರ್, ಶ್ರದ್ಧೆ ಭಕ್ತಿಯಿಂದ ಮಾಡ್ರೆ ಪ್ರತಿಯೊಬ್ರು, ಸಿಟಿ ಅಂತ ಹೇಳ್ಬಾರ್ದು ಸರ್, ಯಾರಾದ್ರೂ ಸಾಕ್ಬೋದು. ದಯವಿಟ್ಟು ಸಣ್ಣ ರೈತರಿಗೆ ಪ್ರೋತ್ಸಾಹ ಕೊಡಿ. ಎಲ್ಲ ದುಡ್ಡಿರೋರು ಯಾರು ಬೇಕಾದ್ರೂ ಮಾಡ್ತಾರೆ ಅಂತ ಹೇಳ್ತಾರೆ ಜನ, ಅದೆಲ್ಲ ಸುಳ್ಳು ಸರ್. ಅದ್ರ ಮೇಲೆ ಶ್ರದ್ಧೆ ಭಕ್ತಿ ಇದ್ರೇನೆ ಮಾಡೋಕ್ಕಾಗೋದು. ನಮ್ಮ ಹತ್ರ ದುಡ್ಡಿಲ್ಲ, ಆದ್ರೂ ನಾವು 3-4 ಜೊತೆ ಸಾಕ್ತಿದೀವಿ. ದುಡ್ಡಿರೋರು ಸ್ವಲ್ಪ ಯಾವ ಮನೇಲಿ ಒಂದ್ ನಾಯಿ ಏನೇನೋ ಪಬ್ಬು ಬಾರ್ಗಳಿಗೆ ಹೋಗ್ಬೋದು, ಈ ತರ ಪ್ರದರ್ಶನಕ್ಕೆ ಬರ್ರಿ. ನಮ್ ಮೈನ್ ಇದೆ ಹೇಳೋದು, ಯುವಕರಿಗೆ ಹೇಳೋದು, ಬಂದು ರೈತರ ಚಟುವಟಿಕೆಗಳಲ್ಲಿ ಭಾಗವಹಿಸಿ ಅವ್ರಿಗೊಂದು ಪ್ರೋತ್ಸಾಹ ಕೊಡಿ.
ಸರ್ ಬನ್ನಿ, ಎಲ್ಲ ಬನ್ನಿ ಸರ್, ದಯವಿಟ್ಟು
ಅಣ್ಣ ಅಣ್ಣ ಹಂಗೆ ನಿಂತ್ಕೊಳ್ರಿ ಹಿಂದೆಗಡೆ.
ಮುಂದೆ ನಿಂತ್ಕೊಳ್ಳಿ.
ನೋಡ್ತಾ ಇರ್ಬೋದು ಏನು ಯುವ ರೈತ ಮಹೇಶ್ ಅವರ ಒಂದು ಹಳ್ಳಿಕಾರ್ ಸಂಭ್ರಮ ಹೇಗಿದೆ ಅಂತ. ಪ್ರತಿಯೊಬ್ಬರು ನಮ್ಮ ರೈತಾಪಿ ಬಾಂಧವರು ಎಷ್ಟರ ಮಟ್ಟಿಗೆ ಅದ್ರ ಜೊತೆಲಿ ಒಂದು ಖುಷಿಯನ್ನು ವ್ಯಕ್ತಪಡಿಸ್ತಿದ್ದಾರೆ ಅಂತ. Okay, thank you.
ರೈತ ಬಾಂಧವರಿಗೆ, ರೈತ ಬಾಂಧವರಿಗೆ ಜೈ ಹಳ್ಳಿಕಾರ್.
ಜೈ.
ಜಿಲ್ಲೆಗಳು ಪ್ರಾಯಶಃ ಹೈನುಗಾರಿಕೆಗೆ ಮೊದಲ ಕ್ರಾಂತಿ ನಮ್ಮ ರಾಷ್ಟ್ರದಲ್ಲಿ ಏನಾದರೂ ಆಗಿದ್ರೆ ಅದು ನಮ್ಮ ಈ ಚಿಕ್ಕಬಳ್ಳಾಪುರ ಮತ್ತು ಕೋಲಾರ ಜಿಲ್ಲೆ. ನಮ್ಮೆಲ್ಲರಿಗೂ ತಿಳಿದಿರುವ ವಿಷಯ. ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆ ಪ್ರತಿಯೊಂದು ಮನೆಯಲ್ಲೂ ನಾವು ಜಾನುವಾರುಗಳನ್ನು ನೋಡ್ತಾ ಇದ್ದೇವೆ.
ಡ್ಯಾಡಿ 100 ರೂಪಾಯಿ ಸರ್ ಹೆಂಗ್ ಸರ್.
ಕೈ ತಗೋ, ಕ್ಲೀನ್ ಮಾಡ್ಕೊಂಡು ಈ ಗರಿಮ
ಕೈ ಲೂಸ್ ಬಿಡಬೇಕು.
ಡ್ಯಾಡಿ, 100 ರೂಪಾಯಿ ಡ್ಯಾಡಿ.
ನೋಡ್ತಾ ಇರ್ಬೋದು, ಏನು ನಮ್ಮ ಕೃಷಿಯ ಉತ್ಸವ ಅಂತ ಕರಿಬೋದು. ನಮ್ಮ ಕೃಷಿ ಮೇಳ ಅಂತಂದರೆ ಒಂದು ಉತ್ಸವ ಮೇಳ ಅಂತಲೇ ಅರ್ಥ. ಎಷ್ಟು ನಮ್ಮ ರೈತ ಬಾಂಧವರು ಹೇಗೆ ಬಂದು ತಮ್ಮ ಅನುಕೂಲವಾಗ್ತಕ್ಕಂಥ ಒಂದು ಉಪಕರಣಗಳನ್ನು ಹೇಗೆ ಖರೀದಿ ಮಾಡ್ತಾರೆ, ಯಾವ ಯಾವ ತಂತ್ರಜ್ಞಾನದ ಮುಖಾಂತರ ಹೇಗೆ ಅನುಕೂಲಕರಾಗ್ತವೆ ಅನ್ನೋದನ್ನು ನೋಡಿಕೊಂಡು ಆ ಅನುಕೂಲಗಳಿಗೆ ತಕ್ಕಂತೆ ಪ್ರತಿಯೊಂದನ್ನು ಕೂಡ ಪ್ರದರ್ಶನ ಮಾಡೋದಕ್ಕೆ ಬಂದಿರತಕ್ಕಂಥದ್ದು ನಮ್ಮ ರೈತಾಪಿ ಜನ. ನೋಡ್ತಾ ಇರ್ಬೋದು ನೀವು. ಹಾಗೆ ಬನ್ನಿ, ಇನ್ನು ಬೇರೆ ಬೇರೆ ವಿಚಾರಗಳಿದೆ, ಬೇರೆ ಬೇರೆ ಇದೆ, ಇವೆಲ್ಲವನ್ನು ಕೂಡ ತೋರಿಸೋಣ. ನೋಡ್ತಾ ಇರ್ಬೋದು ಸ್ನೇಹಿತರೆ, ಅವರ ಏನು ಹಳ್ಳಿಕಾರು ಎತ್ತುಗಳಿದೆಯೋ ಅವು ಇವು. ನೋಡ್ತಾ ಇರ್ಬೋದು ಸ್ನೇಹಿತರೆ, ಇದು ನಮ್ಮ ಮುರ್ರಾ ಎಮ್ಮೆ. ಈಗಾಗಲೇ ನೀವು ಹೆಚ್ಚಿನ ಸಂಖ್ಯೆಯಲ್ಲಿ ಇದನ್ನು ನೋಡಿರ್ತೀರ. ಹಾಗಾಗಿ ಜೊತೆಯಲ್ಲಿ ಇದನ್ನು ಸ್ನೇಹಿತರೆ, ಇದು ಹರಿಯಾಣ ತಳಿಯ ಒಂದು ದೇಶೀಯ ತಳಿ, ಹರಿಯಾಣದ ದೇಶೀಯ ತಳಿ ಹಸುಗಳಲ್ಲಿ ಒಂದಿದು. ನಮ್ಮ ದೇಶೀಯ ತಳಿಯಲ್ಲಿ ಹರಿಯಾಣದ ತಳಿಯು ಕೂಡ ಒಂದು. ಹಾಗೆ ಇದು ಬಂದು ಅದು ಏನು ಹರಿಯಾಣದ ತಳಿ ವೈಟ್ ಕಲರ್ದು, ಇದು ರೆಡ್ ಸಿಂಧು ಅಂತೇಳಿ ಒಂದು ತಳಿ. ಇದು ಕಿಲಾರಿ ತಳಿ ಹಸುಗಳು. ನೋಡ್ತಾ ಇರ್ಬೋದು ಸ್ನೇಹಿತರೆ, ಇದು ಮಿವಾಟಿ ಅಂತೇಳಿ ಒಂದು ನಮ್ಮ ದೇಶೀಯ ತಳಿಯಲ್ಲಿ ಕೂಡ ಇದು ಒಂದು. ಇದು ಎಲ್ಲೋ ನೋಡ್ತಾ ಇರ್ಬೋದು, ಇದು ಕೂಡ ನಮ್ಮ ಒಂದು ದೇಶೀಯ ತಳಿ. ಇದು ನಮ್ಮ ಈ ಕೃಷಿ ಮೇಳದಲ್ಲಿ ಬಂದಿರತಕ್ಕಂಥದ್ದು. ಇದು ನಮ್ಮ ಕೃಷಿ ಮೇಳದಲ್ಲಿ ಬಿಟ್ಟರೆ ಬೇರೆ ಎಲ್ಲೂ ಇತ್ತೀಚಿನ ದಿನಗಳಲ್ಲಿ ಕಾಣಿಸ್ತಾ ಇಲ್ಲ. ಏನಕ್ಕೆ ಕಾಣಿಸ್ತಾ ಇಲ್ಲ ಅಂದರೆ ಸಾಕುವವರ ಸಂಖ್ಯೆ ಕಡಿಮೆ ಆಗ್ತಾ ಇದೆ. ಹಾಗಾಗಿ ನೋಡ್ತಾ ಇರ್ಬೋದು ಸ್ನೇಹಿತರೆ, ಹಾಗೆಯೇ ಯಾವ್ಯಾವ ಒಂದು ತಳಿಗಳು ನಮ್ಮ ದೇಶದಲ್ಲಿ ನಮ್ಮ ದೇಶೀಯ ತಳಿಯಾಗಿ ಉಳಿದಿದೆ ಅಂತ ನಾವು ನೋಡ್ತಾ ಇರ್ಬೋದು. ಪ್ರತಿಯೊಂದೊಂದು ದೇಶದ ತಳಿಯೂ ಕೂಡ ಇದೆ. ಅದರಲ್ಲಿ ನಮ್ಮ ಭಾರತದ ತಳಿಯಾಗಿ ಒಂದು 30ರಿಂದ 35 ಏನು ತಳಿಗಳಿದೆಯೋ ದೇಶೀಯ ತಳಿಗಳು, ಅದರಲ್ಲಿ ಈ ಎಲ್ಲ ತಳಿಗಳು ಕೂಡ ಒಂದು. ಹಾಗಾಗಿ ನೋಡ್ತಾ ಇರ್ಬೋದು. ನೋಡ್ತಾ ಇರ್ಬೋದು ನಮ್ಮ ದೇಶೀಯ ತಳಿಯ ಗುಣಗಳು, ಎಷ್ಟು ಗುಣಗಳು ಇದರಲ್ಲಿವೆ, ಯಾವ ಯಾವ ರೀತಿ ಇದೆ ನೋಡ್ತಾ ಇರ್ಬೋದು. ಎಷ್ಟೋ ಜನಕ್ಕೆ ನಮ್ಮ ದೇಶೀಯ ತಳಿಗಳನ್ನು ನೋಡೋ ಭಾಗ್ಯ ಕೂಡ ಸಿಗೋದಿಲ್ಲ. ಇವತ್ತು ನಮ್ಮ ಯೂಟ್ಯೂಬ್ ಚಾನಲ್ನಿಂದ ಆ ಭಾಗ್ಯ ಸಿಕ್ಕಿದೆ ಜನರಿಗೆ. ನೋಡ್ತಾ ಇರ್ಬೋದು, ಇದು ಕೂಡ ನಮ್ಮ ದೇಶೀಯ ತಳಿಯಲ್ಲಿ ಒಂದು. ಕಾರ್ ಫಾರ್ ಕಾರ್ ಅಂತೇಳಿ ಇದು ಒಂದು ಲೋಗೋ.